Hi guys, welcome back to my YouTube channel. So ಏನಂತ ಅಂದರೆ ಇವತ್ತು ನಮ್ಮನೆ ನೆಟ್ಟಿ, ಅದಕ್ಕೋಸ್ಕರ ಹೆವಿ ಮಳೆ, ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್. ನೀರು ಬಾಟ್ಲಿ ಖಾಲಿ ಆಗಿದ್ದಾವೆ, ನೀರು ಕ್ಯಾನು ನೀರು ಕ್ಯಾನ್ ತರಕ್ಕೆ ಹೋಗ್ತಿದ್ದೀನಿ. ಒಬ್ರು ಕೆಲ್ಸದವ್ರು ಬರೋಕ್ಕಿದ್ದಾರೆ, ಅವ್ರನ್ನ ಕರ್ಕೊಬರಕ್ಕೆ ಹೋಗ್ತಿದ್ದೀನಿ. ಹೆವಿ ಮಳೆ ಮೋಡ ನೋಡಿ. ನಮ್ಮ ಫ್ರೆಂಡಿಗೆ ಹೇಳಿದ್ದೀನಿ ಇವತ್ತು ವೀಡಿಯೋ ಮಾಡು ಅಂತ, ಬರ್ತಾನೋ ಇಲ್ಲ ಗೊತ್ತಿಲ್ಲ. ನಿನ್ನೆ ನೋಡಿ ಇಲ್ಲಿ ಮರ ಬಿದ್ದು ವೈರ್ ಗೀರ್ ಎಲ್ಲ ಕಟ್ಟಾಗಿ ಹೋಗಿದ್ದಾವೆ, ಕರೆಂಟೇ ಇಲ್ಲ. ನೋಡಿ ಇಲ್ಲಿ ಕಂಬ ಮುರಿದು ಬಿದ್ದಿದೆ ಗೈಸ್. ಇಷ್ಟ ನಮ್ಮೂರಲ್ಲಿ ನೋಡಿ, ಇಲ್ಲಿ ಒಂದು ಮರ ಬಿದ್ದ್ಬಿಟ್ಟಿದೆ ನಿನ್ನೆ, ಲೈನ್ ಮೇಲೆ ಬಿದ್ದು ಲೈನ್ ಎಲ್ಲ ತುಂಡಾಗಿದ್ದಾವೆ ಗೈಸ್. ಬನ್ನಿ ಬೇಗ ಹೋಗ್ಬೇಕು ಇವತ್ತು, ನಟ್ಟಿ ಮುಗಿಸಿ ಮತ್ತೆ bengaluru ಹೋಗ್ಬೇಕು ಗೈಸ್. ವಿಡಿಯೋ ಹೆಂಗ್ ಬರ್ತಿದ್ಯಾ ಗೊತ್ತಿಲ್ಲ, ಕಷ್ಟಪಟ್ಟು ಮಾಡ್ತಿದ್ದೀನಿ. ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ, ಮತ್ತೆ ನೆಟ್ಟಿಗದ್ದೆಯಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್ ಗೈಸ್. ನಮ್ಮನೆ ನೆಟ್ಟಿ ಸ್ಟಾರ್ಟ್ ಆಗಿದೆ, ಎಲ್ಲ ಬಂದಿದ್ದಾರೆ ಜನ. ನಮ್ಮ ಅಪ್ಪ ಪಕ್ಕ ಬೈತಾರೆ ಗೈಸ್, ಟೈಮ್ ಆಗ್ಬಿಟ್ಟಿದೆ.
ಚೆಲ್ಲಿದರು ಮಲ್ಲಿಗೆಯ.
ಹಾಂ, ಎಲ್ಲಡಿಕೆ ಹಾಕಿದ್ದೀವಿ. ಮಳೆ ಎಲ್ಲ ಕೆಂಪಾಗಿದೆ ಈಗ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮೇಲೆ, ಅಂದದ ಚಂದದ ಮಗ್ಗದ ಮಾದೇವ್ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮೇಲೆ, ಅಂದದ ಚಂದದ ಮಗ್ಗದ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಹಳ್ಳದ ವಾಚಕೆ ಎಳ್ಳು ಬಿತ್ತಲಿಬೇಕೆ, ಬಳ್ಳಿ ಮಲ್ಲಿಗೆಯ ಏನೇಡಬೇಕೆ, ಚೆಲ್ಲಿದರು ಮಲ್ಲಿಗೆಯ, ಬಳ್ಳಿಯ ಮಲ್ಲಿಗೆಯ ಏನೇಡಬೇಕಮ್ಮ, ಹೊರ ನೋಡಿ ಹೆಣ್ಣ ಕೊಡಬೇಕೆ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮಗೆ, ಅಂದದ ಚಂದದ ಮಗ್ಗ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ತಂದ ಮಡದಿ ಎಲಿ ಹೋಗ್ಯಾರ ತುರಿ,
ತಂದ ಮಡದಿ ಎಲಿಗೋಗೆಳಾತುರಿ
ಎಲ್ಲಿ ಹೋಗಿಲ್ಲ ಮಗನೇ, ಎಲ್ಲ ಬೀಸಿಲ ಮಗನೇ, ಸೋತಕ ನಾರಿ ಮಲೋಗೆಳೆ ರಾತುರಿ.
ಸಾಕನರಿ ಮಲುಗೆಳೆರಾತುರಿ.
ಸೋತ್ ಹೆಣ್ಣಿಗೋ ನನಗೋ ಋಣವಿಲ್ಲ ರಾತುರಿ.
ಹೆಣ್ಣಿಗೂ ನನಗೂ ಋಣವಿಲ್ಲ ರಾತುರಿ.
ಹೆಣ್ಣಿಗೋ ನನಗೋ ಋಣವಿಲ್ಲ ರಾತುರಿ.
ಹೆಣ್ಣಿಗೂ ನನಗೂ ಋಣವಿಲ್ಲ ರಾತುರಿ.
ರಾತುರಿ ರಾತುರಿ ಇದು ಒಮ್ಮೆ ರಾತುರಿ, ತಿಂಗಳಿಗೊಮ್ಮೆ ಬರೋ ಹದ ರಾತುರಿ.
ಗಾಳಿಗೊಮ್ಮೆ ಬರುವರ ರಾತುರಿ.
ತಿಂಗಳಿಗೊಮ್ಮೆ ಬರೋ ಹದ ರಾತುರಿ.
ಗಾಳಿಗೊಮ್ಮೆ ಬರುವರ ರಾತುರಿ.
ಸಣ್ಣಕಿ ಅನಬಸದೆ ಅಣ್ಣ ತಮ್ಮರಿಗೆ ಋಣವಿಲ್ಲ ರಾತುರಿ.
ಅಣ್ಣ ತಮ್ಮರಿಗೆ ಋಣವಿಲ್ಲ
ಅಣ್ಣ ತಮ್ಮರಿಗೆ ಋಣವಿಲ್ಲ ರಾತುರಿ.
ಅಣ್ಣ ತಮ್ಮರಿಗೆ ಋಣವಿಲ್ಲ ರಾತುರಿ.
ಹೀಗೆ ಇಟ್ಟುವೇನೆ ಹಿತ್ತಾಳಿ ಕಪ್ಪೇನೆ, ಕೊಂಡುಣ್ಣ ಮಜಿಗೆ ರುಚಿಯೇನೆ ಬಾ ನನ್ನ ನಾಡುನಿಯೇ.
ಗೈಸ್, ಹೆವಿ ಮಳೆ ಬರ್ತಿದೆ ಇವಾಗ. ಇವ್ರದ್ದು ಕವಿಯಣ್ಣ ಜರ್ಕಿ ನೋಡಿ ಅವ್ರದ್ದು, ಹತ್ರ ಬನ್ನಿ.
ಹಾ, ಬಂದೆ ಕಣೋ.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ಗೊಬ್ರದ್ದು ಗೊಬ್ರದ ಚೀಲನ ಜರ್ಕಿ ಮಾಡ್ಕೊಂಡಿದ್ದಾರೆ. ಬೆಳ್ಳಿ ಪ್ರತಿಭೆಗಳು. ಏನಂತೀರ ಕವಿಯಣ್ಣ?
ಹಾ, ಬರೀ ಬಾರಿ ಬಾರಿ ಬಡವ, ಜರ್ಕಿ ತಾಣಕ್ ದುಡ್ಡೇ ಇಲ್ಲ ಹಂಗಾಗಿ.
ತಿನ್ಸೋಣ ನಮ್ ಕಡೆಯಿಂದ ನೆಟ್ಟಿ ಆದ್ಮೇಲೆ ಇವತ್ತು ನೆಟ್ಟಿ ಮುಗ್ದೆ
ಅದು ಬೂಟಿಗೆ ಎಲ್ಲರೂ ಸಿಗಿಸ್ರತಾ ಈ ಟಿಫಿನ್ ಬಾಕ್ಸು ಅದು ಆಯ್ತಾ? ಕೆಸರಿ ಬೀಳ್ದಂಗೆ ಸಿಗಿಸ್ರಿ ಅಣ್ಣ, ಇದು ಇದು ತಗೊಂಡು
ಊಟ ಮಾಡ್ತಿದ್ದೀನಿ.
ತಡಿಯೋ, ಚಿಕನ್ ಪೀಸ್ ಕೊಟ್ಟಿದ್ಯಾ?
ಅಯ್ಯೋ ಮುಳ.
ಹ್ಮ್.
ಪಾಪ ಈ ಪಾಯಸ ತಮ್ಮರಿ ಕೊಡಮ್ಮ ಅವ್ರಿಗೆ.
ಬಾಡು ಬಾಡು.
ಹುಷಂಟಿಗೆ ಎಂತ ಹಾಕಿಲ್ಲ ನೆಂಚ್ಕೊಳಕ್ಕೆ.
ಹಾಕ್ರಿ.
ಇಲ್ಲೇ ಬರ್ರಿ, ಇಲ್ಲೇ ಬಂದ.
ಕೈ ತೊಳ್ಕ, ಇಲ್ಲ ಐತಿ.
ಅಪ್ಪಣ್ಣ ತಲೆಯಲ್ಲ ಊಟ ಮಾಡೋಣ ಅಪ್ಪಣ್ಣ.
ನೀರ್ ಹಾಕೋದು, ವಿಡಿಯೋ ಮಾಡೋದು.
ಸಾಕು.
ಪಾಯಸದ ಊಟ ಇವತ್ತು ನಮ್ಮ ಮನೆಯಲ್ಲಿ.
ಎಲ್ಲರಿಗೂ ಸಮಾಧಾನ.
ಹೌದಪ್ಪ.
ಈಗ ಈಗ ತಿನ್ನಕೈತಿ, ತಿನ್ನಕತ್ತಿಲ್ಲ.
ಈಗ ಉಂಡ್ರ ಅಂದ್ರೆ ಏನು ಹೊಂಚ್ ಹಾಕ್ತಾವ. ಅದೇ ಹೇಳೋದು, ಇವರೆಲ್ಲ ಹೆಂಗ್ ತಿನ್ಬೇಕು ಗೊತ್ತೇನ?
ಇಲ್ಲ ಚೀಲ ಹಾಕೊಂಡು ಹೇಳ್ತೀನಿ.
ಆ? ಏ, ನಮ್ಮ ಅವ್ವ ಎಲ್ಲ.
ಏ ನಾವು ಮನೆಯಲ್ಲಿ ಕಡುಬು ನಾಲ್ಕು ನಾಲ್ಕು ಕಡುಬು ಐದೈದು ಕಡುಬು ತಿಂದ್ರು ಸೀದಾ ನಮ್ಮ ಅಜ್ಜಿ ಮನೆ ಹೊಡೋತಿದ್ರು.
ಹೌದೌದು.
ದನ ಹೊಡ್ಕೊಂಡು ಹೋಗೋದು, ದನ ಹೊಡ್ಕೊಂಡು ದನ ಧರ್ಮ ಧರ್ಮ ದನ ಕೂತು ಅಂತ ದನ ಹೊಡ್ಕೊಂಡು ಮಾಡಕೊಟ್ಟು ಊಟ ಬಾಡು ಊಟ ಇತ್ತು, ಚೆನ್ನಾಗಿತ್ತು. ಊಟ ಮಾಡ್ಬಿಟ್ಟು ಈಗ ನಟ್ಟಿ ನಡ್ಲಿಕ್ಕೆ ಮತ್ತೆ ಹೋಗ್ತಾ ಇದೀವಿ ಈಗ.
ಎರಡ್ಕೆ ಹಾಕೊಂಡ್ರಾ?
ಹಾ, ಎಲ್ಲಡಿಕೆ ಹಾಕಿದೀವಿ, ಬಾಳೆಲ್ಲ ಕೆಂಪಾಗಿದೆ ಈಗ.
ಎರಡ್ಕೆ ಹಾಕೊಂಡೇನಾ?
ಹ್ಮ್ ಹಾಕೊಂಡೆ ಎಲ್ಲ.
ಈಗ ಗೈಸ್ ಎಲ್ರು ಊಟಕ್ಕೆ ಹೋಗ್ತಾರೆ, ಸೊ ನೆಟ್ಟಿ ನಡಕ್ ಹೋಗ್ತಿದ್ದಾರೆ. ಎರಡ್ಕೆ ಹಾಕೋಣ.
ಟೀಪಿನ ಐತಿ ಒಂಚೂರು ಅನ್ನ ಇಡ್ರಿ ಅಲ್ಲಿ ತಗೊಳ್ರಿ.
ಅಷ್ಟು ದೊಡ್ಡದು ಬೇಡ, ಸಣ್ಣದ್ ಕೊಡ.
ಅಪ್ಪು.
ಎಲೆ ಸುಣ್ಣ ಹಾಕೊಂಡೆ. ಅಪ್ಪಾಜಿ ಡೀಸೆಲ್ ತಗೊಬರ್ರಿ. ಹ್ಮ್ ಅಲ್ಲೆಲ್ಲ ಹಿಡಿಬೇಡ. ಎರಡ್ಕೆ ಹಾಕೋಣ ಗೈಸ್. ಬಾಯಿ ತುಂಬ ಕೆಂಪಾಗಬೇಕು. ನೆಟ್ಟಿ ಒಂದ್ಸಲ ಹೊರಟಾರೆ ಗೈಸ್. ಫೈನಲಿ ಊಟಿ ಗೀಟಿ ನಳ್ಳಿ ಗಿಳ್ಳಿ ಎಲ್ಲ ಆಯ್ತು. ಇನ್ನು ಹೆಂಗಸರು ನಡ್ತಿದ್ದಾರೆ. ಇಷ್ಟು ಗದ್ದೆ ಇದಾವೆ ಗೈಸ್, ಇವತ್ತು ಆಗಲ್ಲ ಅನ್ಸುತ್ತೆ. ಹೋಗಿ ಹೆಂಗಸ್ರನ್ನ ಮಾತಾಡ್ಸೋಣ ಬನ್ನಿ. ನೆಟ್ಟಿ ಹೆಂಗಸ್ರನ್ನ, ನಮ್ಮಮ್ಮ ಎಲ್ಲರೂ ಇದ್ದಾರೆ. ನಾ ಇಷ್ಟೋ ತನಕ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಅವ್ರು ಮಾತಾಡ್ಸೋಕೆ ಆಗಿರ್ಲಿಲ್ಲ, ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ನಮ್ಮ ಫ್ರೆಂಡ್ ಮಾಡಿದಾನ ಪಾಪ ವಿಡಿಯೋ. ಬನ್ನಿ ಹೋಗಿ ಮಾತಾಡ್ಸೋಣ.
ಏ ಮೋಡಾಗಿರೋದು ಟೈಮ್ ಆಗಿಲ್ಲ. ಅದೇ ಅಮ್ಮ ನಾವು ಇದೇನು ಅರ್ಧ ಗಂಟೆ ಬೇಜಾರಿಲ್ಲ.